ಮಾತಾಡಲ?
ಸ್ಟಾರ್ಟ್.
ನಾನು ಜಾನ್ ವೆಸ್ಲಿ, ಏಮ್ಸ್ ಹೋರಾಟ ಸಮಿತಿಯ ಸದಸ್ಯನಾಗಿ ನಾನು ಇಲ್ಲಿ ಸೇರಿದ್ದೇವೆ. ಇಂದಿನ ದಿನ ಎಂಟುನೂರ ನಲವತ್ತ್ಮೂರನೇ ದಿನವಾಗಿ ಸತತವಾಗಿ ಈ ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಹೋರಾಟವನ್ನು ಮುಂದುವರಿಸಿದ್ದೇವೆ. ಈ ಹೋರಾಟಕ್ಕೆ ಸ್ಪಂದಿಸಿ ನಮ್ಮ ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಸಹಿತ ಮೂರು ಸಾರಿ ಕೇಂದ್ರ ಸರ್ಕಾರಕ್ಕೆ ಪ್ರಧಾನಮಂತ್ರಿಯವರಿಗೆ ಪತ್ರವನ್ನು ರವಾನಿಸಿದ್ದು, ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆ ಮಾಡಬೇಕೆನ್ನುವಂಥ ಒಂದು ಧೋರಣೆಯನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಈ ವಿಷಯವಾಗಿ ಜಂತರ್ ಮಂತರ್ನಲ್ಲಿ ಸಹಿತ ನಮ್ಮ ಪ್ರಧಾನ ಸಂಚಾಲಕರಾಗಿರ್ತಕ್ಕಂಥ ಬಸವರಾಜ್ ಡಾಕ್ಟರ್ ಬಸವರಾಜ್ ಕಳಸಾಯಿ ಅವರ ನೇತೃತ್ವದಲ್ಲಿ ಜಂತರ್ ಮಂತರ್ನಲ್ಲಿ ಸಹಿತ ಈ ಪ್ರತಿಭಟನೆಯನ್ನು ಮಾಡಿ ನರೇಂದ್ರ ಸನ್ ಸನ್ಮಾನ್ಯ ಪ್ರಧಾನಮಂತ್ರಿಯವರಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೂ ಸಹಿತ ಈ ಒಂದು ರಾಯಚೂರಿನಲ್ಲಿ ಏಮ್ಸ್ ಬಗ್ಗೆ ನಡೀತಕ್ಕಂಥ ವಿಷಯವನ್ನು ಸಹಿತ ತಿಳಿಸಿದ್ದಾರೆ. ಈ ರೀತಿಯಾಗಿ ಈ ರಾಜ್ಯದ ಎಲ್ಲರೂ ಇದಕ್ಕೆ ಸ್ಪಂದಿಸಿದ್ದಾರೆ. ಈ ರಾಯಚೂರಿನ ನಾಗರಿಕರು, ಈ ರಾಯಚೂರಿನ ವಿದ್ಯಾರ್ಥಿಗಳು, ಎಲ್ಲ ದುಡಿಯೋ ವರ್ಗ ಮತ್ತು ಹೋರಾಟದ ಸಂಘಟನೆಗಳು ಎಲ್ಲವೂ ಸ್ಪಂದಿಸಿದ್ದು ಈ ರಾಯಚೂರಿನಲ್ಲಿ ಹೋರಾಟ ಮಾಡಬೇಕು ಅಂತಕ್ಕಂಥ ಒಂದು ನಿರ್ಣಯವನ್ನು ತೆಗೆದುಕೊಳ್ಳಲಾಗಿದೆ. ಇದೇ ವಿಷಯವಾಗಿ ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳಲ್ಲಿ ಸಹಿತ ಏಕಕಾಲಕ್ಕೆ ಪ್ರತಿಭಟನೆಯನ್ನು ಮಾಡಿ ರಾಯಚೂರಿನಲ್ಲಿಯೇ ಏಮ್ಸನ್ನು ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ಧೋರಣೆಯನ್ನು ಎಲ್ಲರೂ ವ್ಯಕ್ತಪಡಿಸಿದ್ದಾರೆ. ಈ ರೀತಿಯಾಗಿ ಎಲ್ಲಿ ಎಲ್ಲಿಯೂ ಸಹಿತ ರಾಯಚೂರಿನಲ್ಲಿ ಬೇಡ, ನಮಗೆ ಕೊಡ್ರಿ ನಿಮಗೆ ಕೊಡ್ರಿ ಅಂತಕ್ಕಂಥ ಯಾವುದೇ ಒಂದು ಅಪಸ್ವರ ನಮಗೆ ಬಂದಿಲ್ಲ. ಇದು ಏಕಪಕ್ಷೀಯವಾಗಿ ಎಲ್ಲರೂ ರಾಯಚೂರಿನಲ್ಲಿ ಏಮ್ಸ್ ಕೊಡಬೇಕಂತ ಇರೋದರಿಂದ ಮತ್ತು ರಾಜ್ಯ ಸರ್ಕಾರವು ಸಹಿತ ಇದಕ್ಕೆ ಸ್ಪಂದಿಸಿರೋದ್ರಿಂದ, ಆಮೇಲೆ ಕೇಂದ್ರ ಸರ್ಕಾರದಲ್ಲಿ ಸಹಿತ ಕೆಲವು ಮಂತ್ರಿಗಳು ಇದಕ್ಕೆ ಸಮ್ಮತಿ ಸೂಚಿಸಿದ್ದು, ಈ ಒಂದು ಕಾರ್ಯ ಒಂದು ಸುವ್ಯವಸ್ಥೆಯಲ್ಲಿ ನಡೆದಿದೆ ಅಂತೇಳಿ ನಾನು ಭಾವಿಸ್ತೀನಿ. ರಾಯಚೂರಿನಲ್ಲಿ ಏಮ್ಸ್ ಆಗ್ತದೆ ಅಂತಕ್ಕಂಥ ನಂಬಿಕೆ ನಮಗಿದೆ ಅಂತೇಳಿ ನಾನು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹೆಸರು ಎಂ ಆರ್ ಬೇರಿ ಅಂತ, ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಮುಖಂಡ. ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆ ಮಾಡಬೇಕನ್ನುವಂಥ ಬೇಡಿಕೆಯನ್ನು ಇಟ್ಕೊಂಡು ನಡೆದಿರ್ತಕ್ಕಂಥ ಹೋರಾಟದಲ್ಲಿ ಎಲ್ಲ ಸಂಘಟನೆಯವರ ಒಂದು ಬೆಂಬಲ ವ್ಯಕ್ತಪಡಿಸಿದ್ದಾರೆ ಮತ್ತು ಈ ವೇದಿಕೆಗೆ ಬಂದು ತಮ್ಮ ಏನು ಬೆಂಬಲವನ್ನು ಕೊಟ್ಟು ಹೋಗಿದ್ದಾರೆ. ಅದರಲ್ಲಿ ಬಹಳ ಪ್ರಮುಖವಾಗಿ ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಮಾನವ ಹಕ್ಕುಗಳ ಸಂಘಟನೆಗಳು, ಎಲ್ಲ ಧಾರ್ಮಿಕ ಮುಖಂಡರು, ಅದು ಹಿಂದೂ, ಕ್ರಿಶ್ಚಿಯನ್ ಮತ್ತು ಮುಸ್ಲಿಂ ಧರ್ಮದ ಗುರುಗಳು ಬಂದು ಭಾಗವಹಿಸಿ ಭಾಗವಹಿಸಿದ್ದಾರೆ. ಹಾಗಾಗಿ ಈ ಹೋರಾಟ ಎಲ್ಲ ಜಾತಿ ಜನಾಂಗದ, ಎಲ್ಲ ಧರ್ಮೀಯರ, ಎಲ್ಲ ಮಾನವಪರ ಸಂಘಟನೆಗಳ ಒಂದು ಒಕ್ಕೊರಲಿನ ಬೆಂಬಲದೊಂದಿಗೆ ನಡೆದಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ, ಮೇ ಹದಿಮೂರರಂದು ಪ್ರಾರಂಭ ಆಗಿರ್ತಕ್ಕಂಥ ಈ ಹೋರಾಟ ಇವತ್ತಿಗೆ ಎಂಟುನೂರ ನಲವತ್ತೆರಡನೇ ದಿನಕ್ಕೆ ಮುಂದುವರೆದಿದೆ. ಈ ಹೋರಾಟ ಮೊದಮೊದಲು ರಾಯಚೂರು ಜಿಲ್ಲೆಯ ಹೋರಾಟ ಅಂತ ಅನ್ಕೊಂಡಿದ್ರು. ಆನಂತರ ಈ ಹೋರಾಟವನ್ನು ಹೈದರಾಬಾದ್ ಕರ್ನಾಟಕದ ಏಳು ಜಿಲ್ಲೆಗಳಿಗೆ ವಿಸ್ತರಿಸಿ ಇದು ಕಲ್ಯಾಣ ಕರ್ನಾಟಕದ ಬೇಡಿಕೆಯಾಗಿ ಮಾರ್ಪಡಿಸುವಲ್ಲಿ ಹೋರಾಟಗಾರರು ಯಶಸ್ವಿಯಾಗಿದ್ದಾರೆ. ಈಗ ಪಾರ್ಲಿಮೆಂಟ್ನಲ್ಲಿ ದೂರದ ದಾವಣಗೆರೆಯ ಲೋಕಸಭಾ ಕ್ಷೇತ್ರದ ಸದಸ್ಯರಾಗಿರ್ತಕ್ಕಂಥ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಪಾರ್ಲಿಮೆಂಟ್ನಲ್ಲಿ ಮಾತಾಡೋದ್ರ ಮೂಲಕ ಅವರು ರಾಯಚೂರಿಗೆ ಏಮ್ಸ್ ಕೊಡಬೇಕನ್ನುವಂಥ ಬೇಡಿಕೆಯನ್ನು ಒತ್ತಾಸೆಯಾಗಿ ಹೇಳಿರೋದ್ರಿಂದ ನಮ್ಮ ಜಿಲ್ಲೆಯ ಶಾಸಕರು, ಸಂಸದರು ಹೇಳಿದ್ದಾರೆ.
ಮಧ್ಯ ಕರ್ನಾಟಕ
ಅದು ಅವರ ಆದ್ಯ ಕರ್ತವ್ಯ ಸಹ. ಜಿ ಕುಮಾರ್ ನಾಯ್ಕ್ ಅವರು ಈ ಹಿಂದೆ ಈ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ಕೆಲಸ ಮಾಡಿದರು. ಈ ಜಿಲ್ಲೆಯ ಸಂಪೂರ್ಣ ಮಾಹಿತಿ ಅವರಿಗಿದೆ. ಅವರು ಮುಂಚೆನೂ ವಾಗ್ದಾನ ಮಾಡಿದರು, ನಾನು ಮೊದಲ ಭಾಷಣ ಏಮ್ಸ್ ಕುರಿತಾಗೇನೆ ಮಾತಾಡ್ತೀನಂತ. ಆ ಮೂಲಕ ಅವರು ಮಾತಾಡಿದ್ದು ಜೊತೆಗೇನೆ ದಾವಣಗೆರೆ ಎಂ ಪಿ ಅವರು ಮಾತಾಡಿದ್ದು ಈ ಬೇಡಿಕೆ ರಾಯಚೂರು ಬೇಡಿಕೆ ಅಷ್ಟೇ ಅಲ್ಲ, ಕಲ್ಯಾಣ ಕರ್ನಾಟಕದ ಬೇಡಿಕೆ ಅಷ್ಟೇ ಅಲ್ಲ, ಇದು ಕರ್ನಾಟಕದ ಬೇಡಿಕೆಯಾಗಿ ಅವರು ಇದನ್ನು ಮಾರ್ಪಡಿಸಿದ್ದಾರೆ. ಮತ್ತು ದೆಹಲಿಯಲ್ಲಿ ನಡೆದಿರ್ತಕ್ಕಂಥ ಆಗಸ್ಟ್ ಏಳರಂದು ನಡೆದಿರ್ತಕ್ಕಂಥ ಜಂತರ್ ಮಂತರ್ ಹೋರಾಟಕ್ಕೆ ಬಂದು ಭಾಗವಹಿಸಿ ಅವ್ರು ಹೇಳಿದ್ದಾರೆ, ಇಪ್ಪತ್ತೆಂಟು ಎಂ ಪಿಗಳನ್ನು ನಾವು ಕರೆದುಕೊಂಡು ಒಗ್ಗಟ್ಟಾಗಿ ರಾಯಚೂರಿಗೆ ಏಮ್ಸ್ ಬೇಕನ್ನುವಂಥ ಬೇಡಿಕೆಯನ್ನು ಇಟ್ಕೊಂಡು ಪ್ರಧಾನಮಂತ್ರಿಗಳಿಗೆ ಭೇಟಿಯಾಗಿ ರಾಯಚೂರಿಗೆ ಏಮ್ಸ್ ತರುವಲ್ಲಿ ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ರ ಮೂಲಕ ರಾಯಚೂರಿನ ಏಮ್ಸ್ ಬೇಡಿಕೆ ಇದು ಕರ್ನಾಟಕದ ಬೇಡಿಕೆಯಾಗಿ ಮಾರ್ಪಟ್ಟಿದೆ. ಹಾಗಾಗಿ ಇದು ಬಂದೇ ಬರುತ್ತೆ ಅನ್ನೋಂಥ ವಿಶ್ವಾಸ ಇದೆ. ಆದರೆ ಸ್ವಲ್ಪ ಕಾಲ ತಗೊಂಡಿರೋ ತಗೊಳ್ಬೋದು, ಆದರೆ ಬಂದೇ ಬರುತ್ತೆ. ಮುಂದಿನ ಏನು ಮೂರನೇ ತಾರೀಕಿಗೆ ಕೇಂದ್ರದ ಮಂತ್ರಿಗಳು ಸಹ ನಮ್ಮ ವೇದಿಕೆಗೆ ಬರ್ತಿದ್ದಾರೆ, ಅವರು ಸಹ ಈ ವಾಗ್ದಾನವನ್ನು ಮಾಡ್ತಾರ, ಸೋಮಣ್ಣ ಅವರು ಬರ್ತಾರ ಅನ್ನೋಂಥ ಮಾಹಿತಿ ಇದೆ. ಅವತ್ತು ನಾವು ಎಲ್ಲ ಹೋರಾಟಗಾರರು ಸೇರಿ ಅವರಿಗೆ ಮತ್ತೊಮ್ಮೆ ಮನವಿ ಮಾಡ್ತೀವಿ, ಒತ್ತಾಯ ಮಾಡ್ತೀವಿ, ಪ್ರಧಾನಮಂತ್ರಿಗಳ ಗಮನಕ್ಕೆ ಇದನ್ನು ತರಬೇಕು ಮತ್ತು ಆದೇಶ ಆದೇಶದೊಂದಿಗೆ ಮುಂದಿನ ಸಲ ಬಂದರೆ ನೀವು ತಮ್ಮ ಆದೇಶದೊಂದಿಗೆ ರಾಯಚೂರಿಗೆ ಏಮ್ಸ್ ಅನ್ನು ಘೋಷಣೆ ಮಾಡಲಾಗಿದೆ ಅನ್ನುವಂಥ ಘೋಷಣೆ ಪತ್ರ ಇಟ್ಕೊಂಡು ಇಲ್ಲಿಗೆ ಬರ್ಬೇಕಂತ ನಾವು ಒತ್ತಾಯ ಮಾಡ್ತೀವಿ.
ನಿಮ್ಮ ಹೆಸರು?
ಜಗದೀಶ್ ಪೂರ್ತಿ ಪ್ಲೇನ್ ತಿಳ್ಕೊಂಡು ನಿವೃತ್ತ ಪ್ರಾಚಾರ್ಯರು. ಸುಮಾರು ಈ ಒಂದು ಹೋರಾಟದಲ್ಲಿ ಸುಮಾರು ನಾನು ಬಂದು ಭಾಗವಹಿಸಿರ್ತಕ್ಕಂಥದ್ದು ಸುಮಾರು ಎಂಟು ತಿಂಗಳಾಗಿದೆ. ಮೊದಲು ಲಿಂಗಸೂರದಲ್ಲಿದ್ವಿ. ಈ ಹೋರಾಟದಲ್ಲಿ ನೋಡ್ತಕ್ಕಂಥ ವಿಚಾರ ನೋಡಿದ್ರೆ ನಮ್ಮ ಮೊದಲೆಲ್ಲ ಹೈದರಾಬಾದ್ ಕರ್ನಾಟಕ ಅಂತ ಕರಿತಾ ಇದ್ವಿ. ಈಗ ಸದ್ಯಕ್ಕೆ ಕಲ್ಯಾಣ ಕರ್ನಾಟಕ ಆಗಿದೆ. ಈ ಕಲ್ಯಾಣ ಕರ್ನಾಟಕ ಕೆಲವೊಂದು ಸವಲತ್ತುಗಳನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಡಾಕ್ಟರ್ ಡಿ ಡಿ ಎಂ ನಂಜುಂಡಪ್ಪರ ವರದಿ ಪ್ರಕಾರ ಇದು ಅತ್ಯಂತ ಹಿಂದುಳಿದಿರ್ತಕ್ಕಂಥದ್ದು ಕೂಡ ಇದೆ. ಅದರ ಜೊತೆ ಜೊತೆಗೆ ತ್ರೀ ಸೆವೆಂಟಿ ಒನ್ ಜಿ ಅಂತಕ್ಕಂಥದ್ದು ಕೂಡ ನಮ್ಮಲ್ಲಿ ಅದರ ಒಂದು ಸವಲತ್ತುಗಳು ಕೂಡ ಬಂದಿದ್ದಾವೆ. ಆದರೂ ಕೂಡ ಕೇಂದ್ರ ಸರ್ಕಾರದ ಒಂದು ನೀತಿ ಆಯೋಗದಲ್ಲಿ ಕೇಂದ್ರ ಸರ್ಕಾರದ ಹಲವಾರು ಥರನಾಗಿರ್ತಕ್ಕಂಥ ಮಹತ್ವಾಕಾಂಕ್ಷಿ ಜಿಲ್ಲೆಗಳಲ್ಲಿ ನಮ್ಮ ಕರ್ನಾಟಕದ ಎರಡು ಜಿಲ್ಲೆಗಳನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಒಂದು ಯಾದಗಿರಿ ಮತ್ತೊಂದು ರಾಯಚೂರು. ಸೊ ಯಾದಗಿರಿ ಮತ್ತು ರಾಯಚೂರು ಅಂತಕ್ಕಂಥ ಜಿಲ್ಲೆಗಳನ್ನು ಕೇಂದ್ರ ಸರ್ಕಾರ ಮಹತ್ವಾಕಾಂಕ್ಷಿ ಜಿಲ್ಲೆ ಅಂತಕ್ಕಂಥದ್ದು ಘೋಷಣೆ ಮಾಡಿದರೂ ಕೂಡ ಅದರ ಪ್ರಮುಖವಾಗಿರ್ತಕ್ಕಂಥ ಶಿಫಾರಸುಗಳನ್ನು ಏನೇನು ಆಗಬೇಕಾಗಿತ್ತು ಅವೆಲ್ಲ ಇನ್ನೂ ಯಾವುದೂ ಆಗಿಲ್ಲ. ನೀತಿ ಆಯೋಗದ ಪ್ರಕಾರ ನಮ್ಮ ಈ ಒಂದು ಹಿಂದುಳಿದಿರ್ತಕ್ಕಂಥ ಜಿಲ್ಲೆಗೆ ಪ್ರಮುಖವಾಗಿರ್ತಕ್ಕಂಥ I I T ಬರಬೇಕಾಗಿತ್ತು. ಸೊ I I T ಬೇರೆ ಕಡೆ ಹೋಗಿರೋದ್ರಿಂದ ಎಟದಿದ್ರೂ ಕೂಡ ಈ ಒಂದು ಏಮ್ಸ್ ಅಂತಕ್ಕಂಥದ್ದು ಕೂಡ ನಮ್ಮ ಜಿಲ್ಲೆಗೆ ಬರಲೇಬೇಕು. ಶಿಫಾರಸು ಕೂಡ ಆಗಿದೆ. ಬಟ್ ಅದರ ಥರನಾಗಿರ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ರಾಜ್ಯ ಸರ್ಕಾರ ಪ್ರಯತ್ನ ಮಾಡಿದೆ, ಹಲವಾರು ಥರನಾಗಿರ್ತಕ್ಕಂಥ ಪತ್ರಗಳನ್ನು ಕೊಟ್ಟಿದೆ. ಇದಕ್ಕೆ ಬೆಂಬಲವಾಗಿ ಕೂಡ ನಮ್ಮ ರಾಯಚೂರು ಜಿಲ್ಲೆಯ ಈ ಒಂದು ಪ್ರಮುಖವಾಗಿರ್ತಕ್ಕಂಥ ಮಂತ್ರಿಗಳಾಗಿರ್ತಕ್ಕಂಥ ಬೋಸರಾಜ್ ಸರ್ ಅವರು ಮತ್ತು ಅದರ ಜೊತೆಗೆ ಆರೋಗ್ಯ ಸಚಿವರು ಕೂಡ ಶರಣ್ ಪ್ರಕಾಶ್ ಪಾಟೀಲರು ಕೂಡ, ಅದರ ಜೊತೆ ಜೊತೆಗೆ ಇತ್ತೀಚೆಗೆ ನಮ್ಮ ಜಿಲ್ಲೆಯಿಂದ ಆಯ್ಕೆಯಾಗಿರ್ತಕ್ಕಂಥ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಈ ಕುಮಾರ್ ನಾಯಕರು ಕೂಡ ಹಲವಾರು ಥರನಾಗಿರ್ತಕ್ಕಂಥ ಚರ್ಚೆಗಳನ್ನು ಮಾಡಿದ್ದಾರೆ, ಸಾಕಷ್ಟು ಬೆಂಬಲ ಕೂಡ ಕೊಟ್ಟಿದ್ದಾರೆ, ಒತ್ತಾಯ ಕೂಡ ಮಾಡಿದ್ದಾರೆ. ಎಟ್ ಎನಿ ಕಾಸ್ಟ್ ಅನ್ನತ್ತಂತಂದರೆ ನಮ್ಮ ಜಿಲ್ಲೆಗೆ ಏಮ್ಸ್ ಅಂತಕ್ಕಂಥದ್ದು ಬಂದೇ ಬರುತ್ತೆ. ಇವತ್ತಿಲ್ದ ಇನ್ನೊಂದು ಎರಡು ತಿಂಗಳಾಗ್ಬೋದು, ಅದನ್ನು ಘೋಷಣೆ ಮಾಡೇ ಮಾಡ್ತಿರ್ತಕ್ಕಂಥ ನಿಟ್ಟಿನಲ್ಲಿ ಭರವಸೆಯಿಂದ ನಾವು ಈ ಒಂದು ಹೋರಾಟವನ್ನು ಇನ್ನೂ ತೀವ್ರಗೊಳಿಸ್ತಾ ಇದ್ದೇವೆ.
ಸ್ಟಾರ್ಟ್.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಬಸವರಾಜ್ ಕಳಸ, ರಾಯಚೂರು ಜಿಲ್ಲಾ ಏಮ್ಸ್ ಹೋರಾಟ ಸಮಿತಿಯ ಪ್ರಧಾನ ಸಂಚಾಲಕ. ಇಡೀ ಸಮಸ್ತ ರಾಯಚೂರು ಜಿಲ್ಲೆ, ಇಡೀ ಕಲ್ಯಾಣ ಕರ್ನಾಟಕ, ಇಡೀ ಕರ್ನಾಟಕ ರಾಜ್ಯಕ್ಕೆ ಗೊತ್ತಿರತಕ್ಕಂಥ ಮಹತ್ತರವಾದ ವಿಷಯ ಅಂತಂದರೆ ಭಾಳ ಅತ್ಯಂತ ಜ್ವಲಂತವಾಗಿರ್ತಕ್ಕಂಥ ಬೇಡಿಕೆ ಈ ಸದ್ಯ ರಾಯಚೂರಿಗೆ ಅಖಿಲ ಭಾರತ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಏಮ್ಸನ್ನು ಮಂಜೂರು ಮಾಡಬೇಕು ಅಂತೇಳಿ ಈ ಒಂದು ಹೋರಾಟವನ್ನು ಎರಡು ಸಾವಿರ ಇಪ್ಪತ್ತೆರಡು ಮೇ ಹದಿಮೂರರಿಂದ ಶುರುವಾಗಿ ಇಂದಿನವರೆಗೆ ಅಂದರೆ ಎಂಟುನೂರ ನಲವತ್ತೆರಡು ದಿನಗಳ ನಿರಂತರ ಹೋರಾಟ ನಡೀತಾ ಇದೆ. ಯಾಕೆ ನಾವು ಏಮ್ಸ್ ಬೇಕು ರಾಯಚೂರಿಗೆ, ಬೇರೆ ರಾಜ್ಯ ರಾಜ್ಯದ ಜಿಲ್ಲೆಗಳು ಯಾಕೆ ಕೇಳಬಾರ್ದು ಅನ್ನೋದಕ್ಕೆ ಭಾಳ ಸ್ಪಷ್ಟವಾಗಿದೆ. ಡಾಕ್ಟರ್ ಡಿ ಎಂ ನಂಜುಂಡಪ್ಪ ವರದಿಯ ಪ್ರಕಾರ ಪ್ರಾದೇಶಿಕ ಅಸಮತೋಲನೆ ಹೆಚ್ಚಾಗಿದೆ, ರಾಯಚೂರು ಜಿಲ್ಲೆ ಸರ್ವತೋಮುಖವಾಗಿ ಹಿಂದುಳಿದಿದೆ ಅನ್ನೋ ಕಾರಣಕ್ಕಾಗಿ ಎರಡು ಸಾವಿರ ಎರಡನೇ ಇಸ್ವಿಯಲ್ಲಿ ಅವರು ರೆಕಮೆಂಡ್ ಮಾಡ್ತಾರೆ ಎಸ್ ಎಂ ಕೃಷ್ಣ ಸರ್ಕಾರಕ್ಕೆ ರಾಯಚೂರಿಗೆ ಒಂದು I I ಟಿಯನ್ನು ಕೊಡಬೇಕು ಅಂತ ತಿಳ್ಕೊಂಡು, ಭಾರತೀಯ ತಂತ್ರಜ್ಞಾನ ಸಂಸ್ಥೆ. ಆದರೆ ಮುಂದೆ ಆಗಿರ್ತಕ್ಕಂಥದ್ದೇನು, ನಮ್ಮ ಸುದೀರ್ಘ ಹೋರಾಟದ ಹೊರತಾಗಿಯೂ ಕೂಡ ನಾನು ನೇರವಾಗಿ ಹೇಳ್ತೇನೆ, ಧಾರವಾಡದ ಕುತಂತ್ರ ರಾಜಕೀಯ ವ್ಯಕ್ತಿಗಳು ಕುತಂತ್ರ ರಾಜಕಾರಣದಿಂದ ನಮಗೆ ಬರಬೇಕಾಗಿರ್ತಕ್ಕಂಥ I I ಟಿಯನ್ನು ಧಾರವಾಡದಲ್ಲಿ ಅವರು ವಂಚನೆಯಿಂದ ಸ್ಥಾಪನೆ ಮಾಡಿಕೊಂಡ್ರು. ಅದಕ್ಕಾಗಿ I I ಟಿಯ ಪರ್ಯಾಯವಾಗಿ ನಮಗೆ ರಾಯಚೂರು ಜಿಲ್ಲೆಗೆ ಏಮ್ಸ್ ಬೇಕು ಅಂತಕ್ಕಂಥದ್ದು ಒಂದು. ಎರಡನೇದು, ವಿಶೇಷ ಸ್ಥಾನಮಾನಕ್ಕೆ ಒಳಪಟ್ಟಿರ್ತಕ್ಕಂಥ ಜಿಲ್ಲೆ ನಮ್ಮದು. ಸಂವಿಧಾನದ ಮುನ್ನೂರ ಎಪ್ಪತ್ತೊಂದು ಜೆ ತಿದ್ದುಪಡಿ ಮಾಡಿ ಈ ಒಂದು ಎಲ್ಲ ಜಿಲ್ಲೆಗಳು, ಅಂದರೆ ಈಗಿನ ಕಲ್ಯಾಣ ಕರ್ನಾಟಕ ಎಲ್ಲ ಜಿಲ್ಲೆಗಳು ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ ತೀರಾ ಹಿಂದುಳಿದಿದ್ದಾವೆ. ಅದಕ್ಕೆ ಇದಕ್ಕೆ ವಿಶೇಷವಾದ ಕಾಳಜಿಯನ್ನು, ಯೋಜನೆಗಳನ್ನು ತರಬೇಕಂತಕೊಂಡು ಕೇಂದ್ರ ಸರ್ಕಾರ ಘೋಷಣೆ ಮಾಡಿ ಹತ್ತು ವರ್ಷ ಆಯಿತು. ಮಾನ್ಯ ಕೇಂದ್ರ ಸರ್ಕಾರವೇ, ನಾನು ಪ್ರಧಾನಮಂತ್ರಿಗಳಿಗೆ ವಿನಂತಿ ಮಾಡ್ತೇನೆ, ನಾನು ಕೇಳ್ತೇನೆ, ಹತ್ತು ವರ್ಷದ ಅವಧಿಯಲ್ಲಿ ಒಂದಾದರೂ ಒಂದು ಯೋಜನೆಗಳನ್ನು ನೀವು ಜಾರಿಗೆ ತಂದಿದ್ದೀರಾ ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ? ಇಲ್ಲ. ಅದಕ್ಕೋಸ್ಕರ ಈ ಒಂದು ಮಹತ್ತರವಾಗಿರ್ತಕ್ಕಂಥ ಒಂದು ಏಮ್ಸನ್ನು ರಾಯಚೂರು ಜಿಲ್ಲೆಗೆ ಕೊಡಬೇಕು ಅಂತೇಳಿ ಎರಡನೇ ಕಾರಣ. ಮೂರನೇದ್ದು ಭಾಳ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿದೆ, ಈ ನಮ್ಮ ರಾಯಚೂರು ಜಿಲ್ಲೆಯನ್ನು ಕೇಂದ್ರ ಸರ್ಕಾರ ನೀತಿ ಆಯೋಗದ ಶಿಫಾರಸ್ಸಿನ ಮೇರೆಗೆ ಒಂದು ಮಹತ್ವಾಕಾಂಕ್ಷಿ ಜಿಲ್ಲೆ ಅಂತೇಳಿ ಘೋಷಣೆ ಮಾಡಿದೆ. ಇದು ಮಾಡಿ ತಿರುಗಿ ನಾಲ್ಕು ವರ್ಷಗಳಾಯಿತು. ನೀತಿ ಆಯೋಗ ಏನು ಹೇಳ್ತಾ ಇದೆ, ಇದು ತೀರಾ ಹಿಂದುಳಿದಿದೆ ಜಿಲ್ಲೆ, ಇಲ್ಲಿ ಎಲ್ಲ ರೀತಿಯಿಂದ ವಿಶೇಷವಾಗಿರ್ತಕ್ಕಂಥ ಅನುದಾನವನ್ನು, ಯೋಜನೆಯನ್ನು ಬಿಡುಗಡೆ ಮಾಡೋದ್ರ ಮೂಲಕ, ಸ್ಥಾಪನೆ ಮಾಡೋದ್ರ ಮೂಲಕ ಮೇಲ್ಸ್ತರದಲ್ಲಿ ಇದನ್ನು ತರಬೇಕು ಅಂತ ತಿಳ್ಕೊಂಡು ನೀತಿ ಆಯೋಗ ರೆಕಮೆಂಡ್ ಮಾಡಿದೆ ಮಹತ್ವಾಕಾಂಕ್ಷಿ ಜಿಲ್ಲೆ. ಮಾನ್ಯ ಪ್ರಧಾನಮಂತ್ರಿಗಳೇ, ತಾವೇ ಅಧ್ಯಕ್ಷರಾಗಿರ್ತಕ್ಕಂಥ ನೀತಿ ಆಯೋಗದ ಮುಖಾಂತರ ಏನು ರಾಯಚೂರು ಜಿಲ್ಲೆಯನ್ನು ಮಹತ್ವಾಕಾಂಕ್ಷಿ ಜಿಲ್ಲೆ ಅಂತ ಘೋಷಣೆ ಮಾಡಿದಿರಿ, ಎಲ್ಲಿದೆ ಮಹತ್ವಾಕಾಂಕ್ಷಿಯಾಗಿರ್ತಕ್ಕಂಥ ಒಂದಾದರೂ ಯೋಜನೆಗಳು ಇವತ್ತು ರಾಯಚೂರು ಜಿಲ್ಲೆಗೆ ಬಂದಿದಾವ? ಇಲ್ಲ. ನೀವು ನಮಗೆ ಬರೇ ಹೆಸರನ್ನು ಕೊಟ್ಟಿದ್ದೀರಿ ಹೊರತು ಯಾವುದೇ ರೀತಿಯ ನಮಗೆ ಪ್ರಯೋಜನಗಳನ್ನು ಕೊಟ್ಟಿಲ್ಲ. ಈ ಕಾರಣಕ್ಕಾಗಿ ಮಹತ್ವಾಕಾಂಕ್ಷಿ ಜಿಲ್ಲೆಗೆ ಏಮ್ಸನ್ನು ಕೊಡಲೇಬೇಕು. ಈ ಯಾಕೆ ಕೊಡಬೇಕಂದ್ರೆ ಕೇಂದ್ರ ಸರ್ಕಾರವೇ ಬಿಡುಗಡೆ ಮಾಡಿರ್ತಕ್ಕಂಥ ಅಂಕಿಅಂಶಗಳು ಏನು ಹೇಳ್ತಾ ಇದ್ದಾವೆ, ಇಡೀ ಭಾರತ ದೇಶದಲ್ಲಿನೇ ರಾಯಚೂರು ಜಿಲ್ಲೆ ಅತ್ಯಂತ ಅಪೌಷ್ಟಿಕತೆಯಿಂದ ನರಳುತ್ತಾ ಇದೆ. ಇಲ್ಲಿ ಜನ, ಇಲ್ಲಿಯ ಬಡ ಜನರ, ಇಲ್ಲಿಯ ದೀನದಲಿತರು, ಇಲ್ಲಿ ಹಿಂದುಳಿದಿರ್ತಕ್ಕಂಥ ಜನರಿಗೆ ಒಂದು ಆಹಾರದ ಪೌಷ್ಟಿಕತೆ ಕೊರತೆಯಿಂದ ವಿಶೇಷವಾಗಿ ತಾಯಿ ಮತ್ತು ಶಿಶುಗಳ ಮರಣ ಸಂಖ್ಯೆ ಹೆಚ್ಚಾಗಿದೆ ದೇಶದಲ್ಲಿ. ಅತ್ಯಂತ ರೋಗಿಷ್ಠ ಜನಸಂಖ್ಯೆ ಇರೋದು ಇಲ್ಲೇ. ಮಾನ್ಯರೇ, ನಾನು ಒಂದು ಹೇಳ್ತೇನೆ, ದೇಶ ಕಟ್ಟಬೇಕಾದ್ರೆ ಬರೀ ನೈಸರ್ಗಿಕ ಸಂಪನ್ಮೂಲ ಒಂದೇ ಸಾಲದು, ಆರೋಗ್ಯಯುತವಾದ ಮಾನವ ಸಂಪನ್ಮೂಲ ಬೇಕಾಗಿದೆ. ಅದಕ್ಕೋಸ್ಕರ ಇಲ್ಲಿ ಅತಿ ಹೆಚ್ಚಾಗಿರ್ತಕ್ಕಂಥ ಅಪೌಷ್ಟಿಕತೆ ನಿರ್ಮೂಲನೆಗಾಗಿ ಮತ್ತು ಇಲ್ಲಿರ್ತಕ್ಕಂಥ ಜನರ, ಸಾಮಾನ್ಯ ಜನರ ಅಮೂಲ್ಯವಾದ ಪ್ರಾಣ ಮತ್ತು ಅಮೂಲ್ಯವಾಗಿರ್ತಕ್ಕಂಥ ಒಂದು ಆರೋಗ್ಯ ರಕ್ಷಣೆಗಾಗಿ ನಮಗೆ ಏಮ್ಸನ್ನು ಬೇಕೇ ಬೇಕು. ಎಲ್ಲಿವರೆಗೆ ಏಮ್ಸ್ ಕೊಡೋದಿಲ್ವೋ ಅಲ್ಲಿವರೆಗೆ ಹೋರಾಟ ನಿಲ್ಲೋದಿಲ್ಲ. ಇವತ್ತು ದಿಲ್ಲಿಯಲ್ಲಿ ಒಂದು ಸಲ ಹೋರಾಟ ಮಾಡಿ ಬಂದಿದ್ದೇವೆ, ಹಾಗೆ ಮತ್ತೆ ಇಲ್ಲಿ ಹೋರಾಟ ಮುಂದುವರಿತಾ ಇದೆ. ಕೇಂದ್ರ ಸರ್ಕಾರ ಮಾನ್ಯ ಪ್ರಧಾನಮಂತ್ರಿಯವರೇ, ನಾವು ಜೀವ ಕೊಟ್ಟೆವು, ಏಮ್ಸನ್ನು ಬಿಡೋದಿಲ್ಲ, ಬಿಡೋದಿಲ್ಲ, ಬಿಡೋದಿಲ್ಲ.
ಬೇಕೇ ಬೇಕು, ಏಮ್ಸ್ ಬೇಕು, ಏಮ್ಸ್ ಬೇಕು, ಏಮ್ಸ್ ಬೇಕು.
ಬೇಕು, ಬೇಕೇ ಬೇಕು, ಬೇಕೇ ಬೇಕು, ರಾಯಚೂರು ಜಿಲ್ಲಾ ಏಮ್ಸ್ ಹೋರಾಟ ಸಮಿತಿಗೆ ಏಮ್ಸ್ಗಾಗಿ ನಡೆಯುತ್ತಿರುವ ಎಂಟುನೂರ ನಲವತ್ತೆರಡನೇ ದಿನದ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹಕ್ಕೆ ಎಲ್ಲಿಯವರೆಗೆ ಹೋರಾಟ?
ಜಯವಾಗಲಿ. ಜಯವಾಗಲಿ, ಜಯವಾಗಲಿ. ಗೆಲ್ಲೋವರೆಗೆ.
ಯಾತಕ್ಕಾಗಿ ಹೋರಾಟ?
ಏಮ್ಸ್ಗಾಗಿ ಹೋರಾಟ.
ಮಹತ್ವಾಕಾಂಕ್ಷಿ ಜಿಲ್ಲೆ ರಾಯಚೂರಿಗೆ ಏಮ್ಸ್ ಅನ್ನು ಕೇಂದ್ರ ಸರ್ಕಾರ ನೀಡಲೇಬೇಕು,
ನೀಡಲೇಬೇಕು, ನೀಡಲೇಬೇಕು.
ವಿಶೇಷ ಸ್ಥಾನಮಾನಕ್ಕೊಳಪಟ್ಟ ರಾಯಚೂರಿಗೆ ಕೇಂದ್ರ ಸರ್ಕಾರ ಏಮ್ಸ್ ಅನ್ನು ನೀಡಲೇಬೇಕು, ಐಐಟಿಯಿಂದ ವಂಚಿತಗೊಂಡ ರಾಯಚೂರಿಗೆ ಏಮ್ಸ್ ಅನ್ನು ನೀಡಲೇಬೇಕು,
ನೀಡಲೇಬೇಕು, ನೀಡಲೇಬೇಕು. ನೀಡಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ಏಮ್ಸ್ ಬೇಕು, ಏಮ್ಸ್ ಬೇಕು.
ಧನ್ಯವಾದಗಳು.